ಆ ತ್ರಿಮೂರ್ತಿಗಳೇ ನನ್ನ ಕೈ ಮುಷ್ಟಿಯಲ್ಲಿರುವಾಗ ಚಿಕ್ಕ ಬಾಲಕನಾದ ನೀನೇ ಯಾವ ಲೆಕ್ಕ
ಏನಂದ್ರೆ ಹೇಳದೆ ಈ ನೂಲಿಗೇರಿಯ ಬಂಧುಗಳು ಮಾಡಿರುವಂತಹ ಪ್ರಸಾದವನ್ನು ಉಂಡುವರು ಹಾಗೆ ಅರಿತವಲ್ಲ ಎಂದು ಹೇಳ್ತಿರುವಿಲ್ಲ. ನೋಡು, ನನ್ನಪ್ಪನ ಕೀರ್ತಿನ ನಾನೇ ಹೊಗಳಬೇಕು, ನೀನು ಹೊಗಳಲಿಕ್ಕೆ ಬರುವುದಿಲ್ಲ. ಆದರೂ ಸಹಿತ ಕೇಳೋ, ನನ್ನಪ್ಪ ಪರಮಾತ್ಮ ಆಳಾಗಿ ಬಂದು ದುಡಿಯುವನು, ಅರಸನಾಗಿ ಉಣ್ಣವನು, ಎಲ್ಲರಿಗೆ ಪ್ರಸಾದವ ಕೊಡುವನೇ ನಮ್ಮಪ್ಪ. ನಾ ಕೊಟ್ಟಿದ್ದು ನಾ ತಿಂದಲ್ಲ, ನೀನೇ ಅವ ಲೆಕ್ಕ.
ವೀರಭದ್ರ, ನಿಮ್ಮಪ್ಪನು ಕೊಡುವುದಿಲ್ಲ, ನಾವು ದುಡಿದರೆ ಅನ್ನ ಬರುತ್ತದೆ. ನಿಮ್ಮಪ್ಪನು ಕೊಟ್ಟರೆ ಬರುವುದಿಲ್ಲ. ದಿನನಿತ್ಯವೂ ಮೈ ಬಗ್ಗಿಸಿ ದುಡಿದರೆ ನಮಗೆ ಅನ್ನ ತಿನ್ನಲಿಕ್ಕೆ ಬರುತ್ತದೆ. ದುಡಿಯದಿದ್ದರೆ ನಿಮ್ಮಪ್ಪನೇನು ಬಂದು ಕೊಡುವುದಿಲ್ಲ. ಆ ನಿಮ್ಮಪ್ಪನ ಚರಿತ್ರೆಯನ್ನು ಹೇಳುತ್ತಾ ಹೋದರೆ ಈ ನೂಲಗೇರಿಯ ಭಕ್ತಾದಿಗಳಿಗೆ ಬೇಜಾರಾಗುತ್ತದೆ. ತಡ ಮಾಡಬೇಡ ರಕ್ಷಸ.
ತೊಂದರೆ ಇಲ್ಲ ರಕ್ಕಸ, ಕೇಳುವಂತವನಾಗು. ಬೇಸಿಗೆ ಇದ್ದರೆ ಸಹಿತ ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿ ಪುರವಂತಿಕೆಯನ್ನು ಮಾಡಿದರೆ ಸಹಿತ ಇದೇ ನೂಲಗೇರಿಯೊಳಗೆ 4 ಗಂಟೆಯವರೆಗೂ ಗುಗ್ಗುಳವನ್ನು ಮಾಡಿದರೆ ಯಾರೂ ಮುಗಿಸು ಅನ್ನುವರಿಲ್ಲ. ಪೆಂಡಲ್ ಅನ್ನು ಸದಾಕಾಲ ಹಾಕಿಸಿರುವರು. ಯಾರ ಬಾಯಲ್ಲಿ ಮುಗಿಸು ಎಂಬ ಮಾತೇ ಬರುತ್ತಿಲ್ಲ. ಅದರ ಸಹಿತ ನೀನು ದುಡಿದರೆ ನಾನು ಉಣ್ಣಬಹುದು ಎಂದು ಹೇಳಿದೆಯಲ್ಲ. ನೀನು ದುಡಿದರೆ ಬರುವುದಿಲ್ಲ, ಭೂಲೋಕದ ಬಸವಣ್ಣ ದುಡಿದರೆ ಮಾತ್ರ ನಿನಗೆ ತಿನ್ನಲಿಕ್ಕೆ ಕೂಳು ಸಿಗುತ್ತದೆ.
ಆ ಬಸವಣ್ಣನನ್ನ ನಿಮ್ಮಪ್ಪನಾದ ಪರಮಾತ್ಮನು ಹತ್ತಿಕೊಂಡು ಓಡಾಡಲಿಕ್ಕೆ ವಾಹನವನ್ನು ಮಾಡಿಕೊಂಡಿರುವನಲ್ಲ, ನಾಚಿಕೆಯಾಗಲಿಲ್ಲವ ನಿಮ್ಮ ಬುದ್ಧಿಗೆ? ಆ ಬಸವಣ್ಣನನ್ನ ನೀನು ವಾಹನವಾಗು ಎಂದು ಕೇಳಿದ ಕ್ಷಣವೇ ಆ ಬಸವಣ್ಣನ ಮೂಕನಾದ ಕಾರಣ ಹೂ ಎಂದನಂತೆ. ಅದನ್ನೇ ಮೋಸದಿಂದ ವಂಚನೆಯಿಂದ ವಾಹನವನ್ನು ಮಾಡಿಕೊಂಡನಲ್ಲ ನಿಮ್ಮಪ್ಪ ಹರಕು ತಿರುಕು ಮುರುಕು ಜಂಗಮ. ಆ ನಿಮ್
ಅದರ ವಿಸ್ತಾರವನ್ನ ಸರಿ ಸರಿಯಾಗಿ ಕೇಳುತ್ತೇನೆ, ಚಿತ್ತ ಬಿಟ್ಟು ಆಲಿಸು. ಅಂದು ಬಸವೇಶ್ವರನ ವಾಹನವನ್ನು ಮಾಡಿಕೊಂಡ ಎಂದು ಹೇಳಿದರೆ ಅದು ಸತ್ಯವಾದ ಮಾತು. ನೋಡು ರಕ್ಕಸ, ಜ್ಯೋತಿಯು ಆರಿ ಹೋಗುವ ಕಾಲಕ್ಕೆ ಪ್ರಜ್ವಲಿಸುವುದಂತೆ.
ಹಿಂದಿನ ಕಾಲ ಆ ವೀರ ನಂದಿಕೇಶ್ವರಿಗೂ ಸಹಿತ ನಿನ್ನ ಹಾಗೆ ಸೊಕ್ಕು ಹುಟ್ಟಿ, ನಿನ್ನ ಹಾಗೆ ಸೊಕ್ಕು ಸುಕ್ಕಿ ಮದ ತುಂಬಿದ ಕಾಲಕ್ಕೆ ತಂದೆಯಾಗಿರುವಂತಹ ಶಿಲಾಂದ ಮಹರ್ಷಿಯಿಂದ ಗಡ್ಡೆ ಗೆಣಸುಗಳನ್ನು ತಿಂದ, ಸಮುದ್ರ ಹಳ್ಳ ಕೊಳ್ಳದ ನೀರನ್ನು ಕುಡಿದ, ಸಮುದ್ರದೊಳಗೆ ಸ್ನಾನ ಸಂಧ್ಯಾ ವಂದನೆ ಮುಗಿಸಿದ ನಂತರ ತೋಳಬಳದ ತಿಂಡಿ ಹೆಚ್ಚಾದ ಕಾಲಕ್ಕೆ, ತೋಳಬಳದೊಳಗೆ ಪರಾಕ್ರಮವು ಹೆಚ್ಚ ಕಾಲಕ್ಕೆ ಕದನಕ್ಕೆ ಧಾವಿಸಿ ಬಂದ. ಯುದ್ಧ ಮಾಡೋದಕ್ಕೆ ಸರಿ ಸಮನಾದ ವಿಕ್ರಮ ಸಿಗದಿದ್ದ ಕಾರಣ ನನ್ನಪ್ಪನಾದ ಆ ಪರಮಾತ್ಮನ ಬಳಿಗೆ ಧಾವಿಸಿ ಬಂದ. ಆದರೆ ನನ್ನಪ್ಪ ಪರಮಾತ್ಮ ಆ ಬಸವಣ್ಣ ಅರ್ಥಾರ್ಥ ನಂದಿಕೇಶ್ವರ ನಮ್ಮ ಕೈಗುರಿಯಂತೆ ಆಡಿಸಿ, ಯುದ್ಧದೊಳಗೆ ನಾನು ಗೆದ್ದರೆ ನಿನಗೆ ನಾನು ವರವನ್ನು ಕೊಡುತ್ತೇನೆ, ನೀನು ಗೆದ್ದರೆ ನೀನೇ ನನಗೆ ವರವನ್ನು ಕೊಡು ಎಂದು ಕೇಳಿದ. ಹೇಡಿಯಾದ ನೀನು ಗರ್ವ ತುಂಬಿದ ಆ ಬಸವಣ್ಣನು ಯುದ್ಧದ ಮಹಿಮೆಯನ್ನರಿಯದೆ, ಪರಮಾತ್ಮನ ಮಹಿಮೆಯನ್ನರಿಯದೆ ನಾನೇ ಗೆದ್ದ ಎಂದು ಹೇಳಿದ ಕಾಲಕ್ಕೆ ಆ ಬಸವಣ್ಣನ ಸೊಕ್ಕನ್ನೇ ತಾನು ಕರಗಿಸಿ ತನ್ನ ವಾಹನವನ್ನಾಗಿ ಮಾಡಿಕೊಂಡ ಪರಮಾತ್ಮ. ಅಂದಿನಿಂದ ಇಂದಿನವರೆಗೆ ಆ ಪರಮಾತ್ಮನ ಶ್ರೇಷ್ಠ ಪ್ರೀತಿಯ ಹೃದಯದ ಭಕ್ತ ವೀರನಂದೀಶ್ವರ. ಆ ಪರಮಾತ್ಮನ ಅಪ್ಪಣೆಯನ್ನು ಪಡೆದ ಕಾಲ ಕಾಲಕ್ಕೆ ಭೂಲೋಕದೊಳಗೆ ಬಸವಣ್ಣ ಸಾಕ್ಷಾತ್ ಭಗವಂತನಾಗಿರುವನು. ಆ ಬಸವಣ್ಣನಿಗೆ ನನ್ನಪ್ಪನಾದ ಪರಮಾತ್ಮನ ಸ್ಪರ್ಶವಾಗಿರುವುದು, ರಕ್ಕಸನಾದ ನಿನಗೆ ವೀರಭದ್ರೇಶ್ವರನ ಸ್ಪರ್ಶವಾಗಿರುವುದು. ನೋಡು, ನಿನಗೆ ಸ್ಪರ್ಶ ಮಾಡುವಷ್ಟು ನಾನು ದೊಡ್ಡವಲ್ಲ, ನೀನೇ ತಿಳಿದುಕೊಂಡ ನೀತಿಯ ಮಾರ್ಗವನ್ನು ಹಿಡಿ.
ಈ ನೀತಿಯ ಬೋಧನೆಯನ್ನು ಹೇಳುವ ವೀರಭದ್ರ, ನೀತಿಯ ಬೋಧನೆಯನ್ನು ಹೇಳು ಎಂದು ನಿಮ್ಮಪ್ಪನ ಕಳಿಸಿರುವನೆಂದು ನನಗೆ ನೀತಿ ಬೋಧನೆಯನ್ನು ಹೇಳುವೆಯಾ? ನೋಡ ವೀರಭದ್ರ, ಬ್ರಹ್ಮದೇವರಿಂದ ವರವನ್ನು ಕರೆದುಕೊಂಡ ಬಳಿಕ ನಿನ್ನಂತ ವೀರಭದ್ರ ದೇವರು ನನ್ನ ಪಾದಾಡಿಯಲ್ಲಿರಬೇಕೆ ಹೊರತು ನನ್ನೆದುರಿಗೆ ಇಷ್ಟೊಂದು ಸೊಕ್ಕಿನಿಂದ ಮೆರೆಯುತ್ತಿರುವ ನಿನ್ನ ನೋಡ ವೀರಭದ್ರ, ನೀನು ನನ್ನ ಕಣ್ಣಿಗೆ ಯಾವ ರೀತಿಯಾಗಿ ಕಾಣುತ್ತಿರುವೆ ಎಂದ ಬಳಿಕ, ನೀನು ನನ್ನ ಕಣ್ಣಿಗೆ ಯಾವ ರೀತಿಯಾಗಿ ಕಾಣುತ್ತಿರುವೆ ಎಂದರೆ ಮಾರಿ ಹಬ್ಬಕ್ಕೆ ತಂದು ನಿಲ್ಲಿಸಿದ ಕುರಿಯಂತೆ ಕಾಣುತ್ತಿರುವೆ. ಈಗಿಂದೀಗಲೇ ನಿನ್ನ ಕಡಿದು ಹಾಕಿ ಬಿಡಬಲ್ಲೆ. ಆದರೆ ಎಳೆಯ ವಯಸ್ಸು, ಚಿಕ್ಕದಾದ ತುಟಿ, ಬೆನ್ನಲಂತ ಬಯ್ಯ, ಈ ದೇಹದಲ್ಲಿರುವ ಈ ಪೌರುಷವನ್ನು ಕಂಡು ನಾನು ಮೆಚ್ಚಿದ ವೀರಭದ್ರ. ಈ ನಿನ್ನ ಪೌರುಷವನ್ನು ನಿಮ್ಮ ಅಪ್ಪನೆದುರಿಗೆ ಇಟ್ಟುಕೊಂಡಿದ್ದರೆ ಚಂದವಾಗಿರುತ್ತಿತ್ತು.
ನೋಡ ನೋಡ ಗಂಡು ಬಲಿಯಾದ ರಕ್ಕಸ. ಏನೆಂದು ಹೇಳುತ್ತಿರುವೆಯೇ? ಗಂಡು ಬಲಿಯಾದ ವೀರಭದ್ರೇಶ್ವರನೇ ಧಾವಿಸಿ ಬಂದ ಕಾಲಕ್ಕೆ ನನ್ನಪ್ಪನ ಮುಂದೆ ನಾನು ಪ್ರದರ್ಶನವನ್ನು ತೋರಿಸಬೇಕಿತ್ತು ಎಂದು ಹೇಳಿದೆಯಲ್ಲ. ಇದೇ ನೂಲಗೇರಿಯ ಮಾರಿ ಜಾತ್ರೆಯಲ್ಲಿ ಹರಕೆಗೆ ತಂದ ಕುರಿಯ ಹಾಗೆ ನಾನು ಕಾಣುತ್ತಿರುವೆ ಎಂದು ಹೇಳಿದೆಯಲ್ಲ.